ಇದು ಎರಡು ಜೋಡಿಗಳಾದ ನಜ್ಮಾ ಇಕ್ಬಾಲ್ ಮತ್ತು ಆರತಿ ಶಂಕರ್ ಪೋಷಕರಾಗುತ್ತಿರುವವರ ಕಥೆ. ಈ ಎರಡು ಜೋಡಿಗಳು ಆಶಾ ಕಾರ್ಯಕರ್ತೆಯಾದ ಶಾಲಿನಿಯ ಮನೆಯಲ್ಲಿ ಅಲ್ಲಿನ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿ ಪಿಎಚ್ಸಿಒ ನಯನಾ ಬಳಿ ಗರ್ಭಾವಸ್ಥೆಯಲ್ಲಿ ಪೋಷಣೆ ಹಾಗೂ ಗರ್ಭಿಣಿಯ ಆರೋಗ್ಯದ ವಿಚಾರದ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದಾರೆ. ಎಲ್ಲರೂ ಕುಳಿತು ಚರ್ಚೆ ಮಾಡುತ್ತಿದ್ದಾರೆ.
ನಯನಾ ಅಕ್ಕ, ನಜ್ಮಾ ಇಕ್ಬಾಲ್ ಮತ್ತೆ ಆರ್ತಿ ಶಂಕರ್ ನಿಮ್ಮನ್ನ ಭೇಟಿ ಮಾಡಿ ಗರ್ಭಾವಸ್ಥೆಯಲ್ಲಿ ಆರೋಗ್ಯ ಹಾಗೂ ಪೋಷಣೆಯ ಬಗ್ಗೆ ಹೇಗ್ ಕಾಳಜಿ ವಹಿಸೋದು ಅಂತ ತಿಳ್ಕೊಳಕ್ ಬಂದಿದಾರೆ.
ನಿಮ್ಮೆಲ್ರಿಗೂ ನಮಸ್ಕಾರ ಹಾಗೂ ಶುಭಾಶಯಗಳು. ಗರ್ಭಾವಸ್ಥೆಯಲ್ಲಿ ತಾಯಿಯ ಆರೋಗ್ಯದ ಕಾಳಜಿ ಮತ್ತೆ ಪೋಷಣೆ ತುಂಬಾ ಮಹತ್ವದ್ದಾಗಿದೆ. ಏಕೆಂದ್ರೆ ಗರ್ಭಿಣಿ ಸೇವಿಸೋ ಆಹಾರದಲ್ಲಿನ ಪೋಷಕಾಂಶಗಳು ನೇರವಾಗಿ ಗರ್ಭದಲ್ಲಿರೋ ಮಗುಗೆ ತಲುಪತ್ತೆ.
ಅಕ್ಕ, ನೀವು ಅಂದು ಹೇಳಿದ ಮಾತು ನೆನ್ಪಿದೆ. ಒಂದ್ವೇಳೆ ಗರ್ಭಿಣಿ ದುರ್ಬಲವಾಗಿದ್ರೆ ಹುಟ್ಟುವ ಮಗು ಅಪೌಷ್ಟಿಕವಾಗಿ ಮುಂದಿನ ದಿನಗಳಲ್ಲಿ ಆಟ ಪಾಠಗಳಲ್ಲಿ ಹಿಂದುಳಿಯುತ್ತದೆ.
ಹೌದು ಅಕ್ಕ, ನೀವ್ ಹೇಳಿದ್ ಸರಿ. ಮಗು ಹುಟ್ದಾಗ ದುರ್ಬಲವಾಗಿದ್ರೆ ಪ್ರೌಢಾವಸ್ಥೆಯಲ್ಲಿಯೂ ದುರ್ಬಲವಾಗಿರುತ್ತೆ. ಹೀಗೆ ದುರ್ಬಲವಾಗಿ ಬೆಳೆದ ಹೆಣ್ಣು ಮುಂದೊಂದು ದಿನ ತಾನು ಗರ್ಭಿಣಿಯಾದಾಗ ಹುಟ್ಟೋ ಮಗು ಸಹ ಅಪೌಷ್ಟಿಕವಾಗಿರುತ್ತೆ. ಈ ಪ್ರಕ್ರಿಯೆಗೆ ಕುಪೋಷಿತ ಅಥವಾ ಅಪೌಷ್ಟಿಕತೆಯ ಚಕ್ರ ಅಂತ ಕರೀತಾರೆ ಅಂತ ಹೇಳಿದ್ದೀರಿ.
ಹಾ, ಸರಿಯಾಗ್ ಹೇಳಿದ್ರಿ, ನಜ್ಮಾ ಇಕ್ಬಾಲ್.
ಅಂದ್ರೆ ಮಹಿಳೆ ಗರ್ಭವತಿಯಾದಾಗ ಅವರ ಊಟ ಉಪಚಾರದ ಬಗ್ಗೆ ತುಂಬಾ ಗಮನ ಹರಿಸಬೇಕು.
ಹೌದು. ಗರ್ಭಿಣಿಯ ಆರೋಗ್ಯದ ಕಾಳಜಿ ಅವಳ ಗಂಡ ಮತ್ತೆ ಅವಳ ಪರಿವಾರದವರೆಲ್ಲರ ಕರ್ತವ್ಯವಾಗಿರತ್ತೆ.
ಹಾಗಾದ್ರೆ ಅಕ್ಕ, ನೀವ್ ಹೇಳಿ, ಗರ್ಭಿಣಿಯರು ಇನ್ನೂ ಯಾವ್ದ್ಯಾವ್ದ್ರ ಬಗ್ಗೆ ಹೆಚ್ಚು ಗಮನ ನೀಡ್ಬೇಕು ಅಂತ?
ಮೊದಲಿಗೆ ನೀವು ತಿಳಿದುಕೊಳ್ಬೇಕಾಗಿರೋ ವಿಚಾರ ಅಂದ್ರೆ, ಗರ್ಭಿಣಿಯರು ಸೇವಿಸೋ ಆಹಾರದಲ್ಲಿ ಪೋಷಕಾಂಶಗಳ ಅವಶ್ಯಕತೆ ಹೆಚ್ಚಾಗಿರತ್ತೆ. ಮಹಿಳೆಯರಿಗೆ ಹೆಚ್ಚು ಶಕ್ತಿ ಹಾಗೂ ಮಗುವಿನ ಬೆಳವಣಿಗೆಗೆ ಬೇಕಾಗುವ ಪೋಷಕಾಂಶಗಳಾದ ಪ್ರೋಟೀನ್ನಿಂದ ಗರ್ಭದಲ್ಲಿರೋ ಮಗುವಿನ ಅಂಗಾಂಗಗಳ ರಚನೆಗೆ ಸಹಾಯ ಆಗತ್ತೆ. ಕ್ಯಾಲ್ಸಿಯಂ, ಇದ್ರಿಂದ ತಾಯಿ ಹಾಗೂ ಮಗುವಿನ ಮೂಳೆಗಳು ಬಲಿಷ್ಠ ಆಗತ್ತೆ. ಖನಿಜಾಂಶ, ಇದರಿಂದ ದೇಹದಲ್ಲಿ ರಕ್ತ ವೃದ್ಧಿಸುತ್ತೆ. ಇದರ ಅವಶ್ಯಕತೆ ಹೆಚ್ಚಾಗಿ ಇರುತ್ತೆ.
ಹೌದಾ ಅಕ್ಕ? ಬಹಳ ಜನ ಹೇಳ್ತಾರೆ ಗರ್ಭಿಣಿ ಮಹಿಳೆಯರು ಇಬ್ರೂ ಮಾಡೋ ಊಟ ಮಾಡ್ಬೇಕು ಅಂತ.
ನೋಡಿ, ಗರ್ಭಿಣಿಯಾದಾಗ ಮಹಿಳೆ ಮೊದಲಿಗಿಂತ ಜಾಸ್ತಿ ಊಟ ಮಾಡ್ಬೇಕು. ಆದ್ರೆ ಇಬ್ಬರ ಊಟ ಮಾಡುವ ಅಗತ್ಯ ಅಂತೂ ಇಲ್ಲ. ಅದು ಒಂದು ಭ್ರಮೆ, ಒಂದು ತಪ್ಪು ತಿಳುವಳಿಕೆ ಅಷ್ಟೇ.
ಹಾಗಾದ್ರೆ ನಾವೆಷ್ಟು ಆಹಾರ ಸೇವಿಸ್ಬೇಕು?
ಗರ್ಭಾವಸ್ಥೆ 9 ತಿಂಗಳಿಗಿಂತ ಹೆಚ್ಚು. ಇದನ್ನ ನಾವು 3 ಭಾಗಗಳಾಗಿ ವಿಂಗಡಿಸ್ತೇವೆ. ನೀವಿಬ್ರೂ ಈಗ ಮೊದಲನೇ ತ್ರೈಮಾಸಿಕದಲ್ಲಿ ಇದ್ದೀರಿ. ಎರಡನೇ ತ್ರೈಮಾಸಿಕದಲ್ಲಿ ಗರ್ಭಿಣಿಯು ದಿನಕ್ಕೆ 3 ಬಾರಿ ಊಟವನ್ನ ಮಾಡ್ಬೇಕು. ಹಾಗೆ 2 ಬಾರಿ ಉಪಹಾರವನ್ನ ಸೇವಿಸ್ಬೇಕು. ಅಂದ್ರೆ ಬೆಳಗಿನ ತಿಂಡಿ, ನಂತರ ಲಘು ಉಪಹಾರ, ಮಧ್ಯಾಹ್ನದ ಊಟ, ಸಂಜೆಯ ಉಪಹಾರ ಮತ್ತೆ ರಾತ್ರಿಯ ಊಟ ಸೇವಿಸ್ಬೇಕು.
ಅಕ್ಕ, ನಾನು ದಿನದಲ್ಲಿ ಮೂರ್ ಬಾರಿ ಮಾತ್ರ ತಿನ್ನಲು ಸಾಧ್ಯ. ಯಾಕಂದ್ರೆ ನಾನು ಕೆಲ್ಸಕ್ ಹೋಗ್ಬೇಕು.
ಹೌದು ನಜ್ಮಾ, ನೀನಾದ್ರೆ ಕೆಲ್ಸಕ್ ಹೋಗ್ತ್ಯಾ, ಆದ್ರೆ ನಾನ್ ಮನೇಲೇ ಇದ್ರೂ ಬರೀ ಮೂರ್ ಬಾರಿ ಮಾತ್ರ ತಿಂತೀನಿ.
ನನಗೆ ನಿಮ್ ಸಮಸ್ಯೆ ಅರ್ಥ ಆಗತ್ತೆ. ಆದ್ರೆ ನೀವು ನಿಮ್ಮ ಊಟದ ಅಭ್ಯಾಸದಲ್ಲಿ ಬದಲಾವಣೆ ತಂದ್ಕೊಳ್ಬೇಕು. ನಜ್ಮಾ, ನೀನು ಸಂಜೆಯ ಉಪಹಾರದ ಹೊತ್ತಿನಲ್ಲಿ ಕಡ್ಲೆಪುರಿ, ಮೊಳಕೆ ಕಟ್ಟಿದ ಕಾಳುಗಳನ್ನ ಸೇವಿಸ್ಬಹುದು. ಇದನ್ನ ನೀವು ಬೇಯಿಸೋ ಅಗತ್ಯ ಇಲ್ಲ. ಮಧ್ಯಾಹ್ನದ ಊಟದ ಜೊತೆ ಯಾವುದಾದ್ರೂ ಹಣ್ಣು, ಅಂದ್ರೆ ಬಾಳೆಹಣ್ಣು, ಕಿತ್ಳೆಹಣ್ಣು ಮತ್ತೆ ಸೀಬೆಹಣ್ಣು ಅಥ್ವಾ ಆ ಕಾಲ್ದಲ್ ಸಿಗೋಂಥ ಹಣ್ಣು. ಇದನ್ನ ನೀವು ಸಂಜೆ ಹೊತ್ತಲ್ ಕೂಡ ಸೇವಿಸ್ಬಹುದು.
ಹೌದು ಅಕ್ಕ, ನೀವ್ ಹೇಳಿದ್ದು ಸರಿಯಾಗಿದೆ. ಇದನ್ನು ನಾವು ಬೇಯಿಸುವ ಅಗತ್ಯವಿಲ್ಲ ಹಾಗೂ ದುಬಾರಿಯೂ ಅಲ್ಲ. ಇವೆಲ್ಲಾನೂ ನಾವು ತಿನ್ಬೋದು.
ಸರಿ ಅಕ್ಕ, ನಾನು ಸಹ ಇವನ್ ತಿಂತೀನಿ. ಇದ್ರ್ ಜೊತೆ ಇನ್ನೂ ಏನೇನ್ ತಿನ್ಬೋದು?
ನಿಮ್ಮಲ್ಲಿ ಯಾರಾದ್ರೂ ನನಗೆ ಆಹಾರದ ಗುಂಪುಗಳ ಬಗ್ಗೆ ಹೇಳ್ತೀರಾ?
ಆಹಾರದ 5 ಗುಂಪುಗಳೆಂದರೆ ದವಸ ಧಾನ್ಯಗಳು, ಕಾಳು ಬೇಳೆಗಳು, ತರಕಾರಿ ಹಣ್ಣುಗಳು, ಹಾಲು ಹಾಲಿನ ಉತ್ಪನ್ನಗಳು, ಮಾಂಸ, ಮೀನು, ಮೊಟ್ಟೆ, ಎಣ್ಣೆ, ತುಪ್ಪ, ಒಣದ್ರಾಕ್ಷಿ, ಗೋಡಂಬಿ ಇತ್ಯಾದಿ. ಗರ್ಭವತಿ ಮಹಿಳೆಯ ಪ್ರತಿಯೊಂದು ಆಹಾರದಲ್ಲಿ ಈ 5 ಗುಂಪುಗಳ ಒಂದಾದರೂ ಪದಾರ್ಥ ಆಹಾರದಲ್ಲಿರಬೇಕು.
ಸರಿಯಾಗಿ ಹೇಳದ್ರಿ. ಗರ್ಭಿಣಿಯರು ಅಧಿಕವಾಗಿ ಬೇಳೆಕಾಳುಗಳು, ಹಾಲು ಹಾಗೂ ಹಾಲಿನ ಉತ್ಪನ್ನಗಳು, ಹಸಿರು ಸೊಪ್ಪು, ತರಕಾರಿಗಳು ಮತ್ತು ಹಳದಿ ಹಾಗೂ ಕೆಂಪು ಬಣ್ಣದ ಹಣ್ಣುಗಳನ್ನ ಸೇವಿಸ್ಬೇಕು. ಮಾಂಸಾಹಾರಿಗಳು ಮೊಟ್ಟೆ, ಮೀನು, ಮಾಂಸವನ್ನ ಸಹ ಸೇವಿಸ್ಬಹುದು. ಮತ್ತೆ ವಿಶೇಷ್ವಾಗಿ ಗರ್ಭಿಣಿಯರು ಊಟಕ್ಕೆ ಮೊದಲು, ಶೌಚ ಬಳಸಿದ ನಂತ್ರ, ಅಡುಗೆ ಮಾಡೋ ಮೊದ್ಲು ಸಾಬೂನಿನಿಂದ ಕೈಗಳನ್ನ ಸ್ವಚ್ಛಗೊಳಿಸ್ಕೋಬೇಕು. ಸ್ವಚ್ಛವಾದ ಹಾಗೂ ಶುದ್ಧವಾದ ನೀರನ್ನೇ ಕುಡೀಬೇಕು. ಊಟ ಹಾಗೂ ನೀರನ್ನ ಮುಚ್ಚಿಟ್ಟಿರ್ಬೇಕು. ಏಕೆಂದ್ರೆ ಶುದ್ಧವಲ್ಲದ ಆಹಾರ ಹಾಗೂ ಅಶುದ್ಧ ನೀರು ಕುಡುದ್ರೆ ರೋಗಾಣುಗಳು ಹೊಟ್ಟೆ ಸೇರೋ ಸಂಭವ ಇರತ್ತೆ. ಇದ್ರಿಂದ ಕಾಯಿಲೆಗಳು ಉಂಟಾಗ್ಬಹುದು.
ಅಕ್ಕ, ಗರ್ಭಿಣಿಯರು ಮೀನು ಮತ್ತು ಮೀನಿನ ಎಣ್ಣೆಯನ್ನು ಸೇವಿಸಬಾರ್ದು ಅಂತ ಹೇಳ್ತಾರೆ. ಇದು ನಿಜಾನಾ?
ಇಲ್ಲ, ಇದೂ ಒಂದು ತಪ್ಪು ಕಲ್ಪನೆ. ಮೀನಿನಲ್ಲಿ ತುಂಬಾ ಪ್ರೋಟೀನ್ ಇರತ್ತೆ. ಮಗುವಿನ ಮೆದುಳಿನ ವಿಕಸನಕ್ಕೆ ಇದು ತುಂಬಾ ಒಳ್ಳೇದು. ಗರ್ಭಿಣಿಯರು ಮಾಂಸಾಹಾರಿಗಳಾಗಿದ್ರೆ ಮೀನನ್ನ ಸೇವಿಸ್ಬಹುದು.
ಸರಿ ಅಕ್ಕ, ನಾವ್ ಇನ್ನೂ ಏನೇನ್ ಮಾಡ್ಬಹುದು?
ಗರ್ಭಾವಸ್ಥೆಯಲ್ಲಿ ಸರಿಯಾದ ಪೋಷಣೆ ಸಿಗ್ಬೇಕಾದ್ರೆ ನಾವೆಲ್ರೂ ಈ 5 ಸೂತ್ರಗಳನ್ನ ಪಾಲಿಸ್ಬೇಕು. ಮೊದಲನೇ ಸೂತ್ರ, ಗರ್ಭಿಣಿಯರು ಮಧ್ಯಾಹ್ನದ ವೇಳೆ ಕಡಿಮೆ ಅಂದ್ರೂ 1 ಗಂಟೆ ವಿಶ್ರಾಂತಿ ಪಡೆದುಕೊಳ್ಬೇಕು. ಎರಡನೇ ಸೂತ್ರ, ಗರ್ಭಾವಸ್ಥೆಯಲ್ಲಿ ಗರ್ಭಿಣಿಯರು ಜಂತುಹುಳುವಿನ ಮಾತ್ರೆಯನ್ನ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರ ಹತ್ರ ಅಥವಾ PHCOನಿಂದ್ಲೂ ಪಡೀಬಹುದು. ಮೂರನೇ ಸೂತ್ರ, IFAಯ ಕೆಂಪು ಮಾತ್ರೆಯನ್ನ ಪ್ರತಿದಿನ ತಗೋಬೇಕು. ಕಡಿಮೆ ಅಂದ್ರೂ 180 ಮಾತ್ರೆಗಳನ್ನ ಸೇವಿಸ್ಬೇಕು. ಅಯೋಡಿನ್ ಯುಕ್ತ ಉಪ್ಪನ್ನೇ ಸೇವಿಸ್ಬೇಕು. ನಾಲ್ಕನೇ ಸೂತ್ರ, ಗರ್ಭಾವಸ್ಥೆಯ 4ನೇ ತಿಂಗಳಿಂದ ಕ್ಯಾಲ್ಸಿಯಂ ಮಾತ್ರೆಯನ್ನ ತಗೋಬೇಕು. ಐದನೆಯ ಸೂತ್ರ, ಗರ್ಭಿಣಿಯರು ದಿನದಲ್ಲಿ 5 ಬಾರಿ ಆಹಾರ ಸೇವಿಸ್ಬೇಕು. ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿಟ್ಕೊಂಡ್ರೆ ಗರ್ಭಿಣಿಯ ತೂಕ ಕೂಡ ಸರಿಯಾದ ರೀತಿಯಲ್ಲಿ ಹೆಚ್ಚಾಗತ್ತೆ.
ಅಕ್ಕ, ಗರ್ಭಾವಸ್ಥೆಯಲ್ಲಿ ಗರ್ಭಿಣಿಯರು ತೂಕ ಎಷ್ಟ್ ಹೆಚ್ಚಾಗ್ಬೇಕು? ಕೆಲವ್ರ್ ಹೇಳ್ತಾರೆ 5 ಕೆಜಿ ಅಂತ, ಇನ್ನು ಕೆಲವ್ರು 12 ಕೆಜಿ ಅಂತ ಹೇಳ್ತಾರೆ.
ನೋಡಿ, ಇಲ್ಲ್ ಗಮನ ಇಟ್ಟು ಕೇಳಿ, ಗರ್ಭಾವಸ್ಥೆಯಲ್ಲಿರೋ ಮಹಿಳೆಯರು ಕಡೆಯ 6 ತಿಂಗ್ಳಲ್ಲಿ ಒಂದು ತಿಂಗಳಿಗೆ ಕಡಿಮೆ ಅಂದ್ರೂ 1 ಕೆಜಿ ಹೆಚ್ಚಾಗ್ಬೇಕು.
ಅಕ್ಕ, ಕೆಲವ್ರೆಲ್ಲ ಹೇಳ್ತಾರೆ IFA ಕೆಂಪು ಮಾತ್ರೆಗಳನ್ನ ಸೇವ್ಸೋದ್ರಿಂದ ವಾಂತಿ ಆಗತ್ತೆ ಮತ್ತೆ ಮಗುವಿನ ಬಣ್ಣ ಬದ್ಲಾಗತ್ತೆ ಅಂತ.
IFA ಕೆಂಪು ಮಾತ್ರೆಯಿಂದ ಮಗುವಿಗೆ ಯಾವ್ದೇ ತೊಂದ್ರೆ ಆಗೋದಿಲ್ಲ. ವಾಂತಿಯಾದ್ರೆ ರಾತ್ರಿ ಮಲ್ಗೋ ಮುಂಚೆ ತಗೊಂಡ್ರಾಯ್ತು. ಮತ್ತಿನ್ನೊಂದು, ಯಾವ್ದೇ ಮಾತ್ರೆ ಆದ್ರೂ ಸರಿ, ಖಾಲಿ ಹೊಟ್ಟೆಯಲ್ಲಿ ಎಂದಿಗೂ ಸೇವಿಸ್ಬಾರ್ದು.
ಅಕ್ಕ, ಈ ಸೂತ್ರಗಳನ್ನು ಪಾಲಿಸಿದ್ರೆ ಗರ್ಭಿಣಿಯರಾದ ನಾವು ಮತ್ತು ನಮ್ಮ ಗರ್ಭದಲ್ಲಿರುವ ಮಗುವೂ ಆರೋಗ್ಯವಾಗಿರುತ್ತದೆ ಅಲ್ವಾ?
ಖಂಡಿತವಾಗಿ.
ಅಕ್ಕ, ನಾವೀ 5 ಸೂತ್ರಗಳನ್ನ ಪಾಲಿಸ್ದೇ ಹೋದ್ರೆ ಏನಾಗತ್ತೆ?
ಆರ್ತಿ ಅಕ್ಕ, ಇದ್ರಿಂದ ಗರ್ಭಿಣಿಯು ಕುಪೋಷಿತಳಾಗುತ್ತಾಳೆ ಮತ್ತು ಜನಿಸುವ ಮಗುವು ಕಡಿಮೆ ತೂಕದಲ್ಲಿರುತ್ತದೆ. 2.5 ಕೆಜಿಗಿಂತ ಕಡಿಮೆ ತೂಕ ಇರುತ್ತೆ.
ಇದೊಂದೇ ಅಲ್ಲ, ಕುಪೋಷಿತ ಗರ್ಭಿಣಿಯರಿಗೆ 7ನೇ ಅಥವಾ 8ನೇ ತಿಂಗ್ಳಲ್ಲಿ ಹೆರಿಗೆ ಆಗೋ ಸಂಭವ ಇರತ್ತೆ ಹಾಗೂ ಅಧಿಕ ರಕ್ತಸ್ರಾವ ಆಗತ್ತೆ. ಇದ್ರಿಂದ ಮಹಿಳೆ ಸಾವು ಕೂಡ ಸಂಭವಿಸ್ಬಹುದು. ಕುಪೋಷಿತ ಗರ್ಭಿಣಿಯರಲ್ಲಿ ಗರ್ಭಪಾತ, ಗರ್ಭದಲ್ಲಿ ಮಗುವಿನ ಸಾವು ಹಾಗೂ ನವಜಾತ ಶಿಶುವಿನಲ್ಲಿ ಜನನ ದೋಷದ ಸಂಭವ ಇರತ್ತೆ.
ಅಕ್ಕ, ಇದು ತುಂಬಾ ದುಃಖದ್ ವಿಷ್ಯ. ನಾವು ನಮ್ ಆರೈಕೆನ ಚೆನ್ನಾಗ್ ಮಾಡ್ಕೋತೀವಿ.
ಹಾ, ಖಂಡಿತವಾಗಿ ಗಮನ ಹರಿಸ್ತೀವಿ. ಆದ್ರೆ ಅಕ್ಕ, ಯಾವುದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಂತ ಹೇಳಿದ್ರಿ? ಯಾವುದನ್ ಗಮನ ಹರಿಸ್ಬಾರ್ದು ಅಂತ ತಿಳಿಸ್ಕೊಡ್ತೀರಾ?
ಹಾ, ಇದು ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಶಂಕರಣ್ಣ. ಮೊದಲನೆಯದಾಗಿ IFA ಗುಳಿಗೆ, ಕ್ಯಾಲ್ಸಿಯಂ ಗುಳಿಗೆಯನ್ನ ಒಟ್ಟಿಗೆ ತೆಗೆದುಕೊಳ್ಬಾರ್ದು. IFA ಮಾತ್ರೆ ಜೊತೆ ಟೀ ಅಥವಾ ಕಾಫಿ ಕುಡೀಬಾರ್ದು. ಹೊರಗಿನಿಂದ ತಂದ ಕರಿದ ಪದಾರ್ಥ, ಕೋಲಾ ಹಾಗೂ ಸಕ್ಕರೆಯನ್ನ ಅತಿಯಾಗಿ ಸೇವಿಸ್ಬಾರ್ದು. ಮದ್ಯಪಾನ ಮತ್ತು ಧೂಮಪಾನ ಮಾಡ್ಲೇಬಾರ್ದು. ಗರ್ಭಿಣಿಯರು ಇರೋ ಮನೆಯಲ್ಲಿ ಯಾರೂ ಧೂಮಪಾನ ಮಾಡ್ಬಾರ್ದು.
ಅಕ್ಕ, ನಾವು ಗಂಡಸ್ರು ಹೇಗೆ ಗರ್ಭಿಣಿಯರಿಗೆ ಸಹಾಯ ಮಾಡ್ಬಹುದು?
ಗರ್ಭಿಣಿಯರ ತಪಾಸಣೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿಯೇ ಆಗ್ಲಿ. ವೈದ್ಯರನ್ನ ಭೇಟಿ ಮಾಡುವಾಗ ಗಂಡ ಜೊತೆಯಲ್ಲಿ ಹೋಗ್ಬೇಕು. ಮನೆಯ ಕೆಲಸದಲ್ಲಿ ಸಹಾಯ ಮಾಡ್ಬೇಕು. ಇದ್ರಿಂದ ಗರ್ಭಿಣಿಯರಿಗೆ ವಿಶ್ರಾಂತಿ ಸಿಗತ್ತೆ. ಮನೆಯಲ್ಲಿ ದಿನಸಿ, ಆಯಾ ಕಾಲದ ತರಕಾರಿಗಳು, ಹಣ್ಣುಗಳು ಖಾಲಿಯಾಗದಂತೆ ನೋಡಿಕೊಳ್ಬೇಕು. ಮನೆಯ ವಾತಾವರಣ ಯಾವಾಗಲೂ ಖುಷಿಯಾಗಿರುವಂತೆ ನೋಡ್ಕೊಳ್ಬೇಕು.
ಖಂಡಿತವಾಗಿಯೂ ನಾವಿದನ್ನೆಲ್ಲ ಪಾಲಿಸ್ತೇವೆ.
ಹ್ಞೂ ಅಕ್ಕ, ಖಂಡಿತವಾಗಿ ಪಾಲಿಸ್ತೀವಿ.
ಹ್ಞೂ ಅಕ್ಕ, ಖಂಡಿತವಾಗಿ ಪಾಲಿಸ್ತೀವಿ.
ಅಕ್ಕ, ನಮ್ಮ ಮುಂದಿನ ಭೇಟಿಯಲ್ಲಿ ನೀವು ಸ್ತನ್ಯಪಾನ ಮಾಡುವ ತಾಯಂದಿರು ಹಾಗೂ ಬೆಳೆಯೋ ಮಕ್ಕಳ ಆಹಾರದ ಬಗ್ಗೆ ತಿಳಿಸ್ತೀರಾ?
ಹಾ, ಇದು ಒಳ್ಳೆ ಸಲಹೆ. ನಾವೆಲ್ರೂ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ.
ನಾವು ಗರ್ಭಾವಸ್ಥೆಯ 5 ಸೂತ್ರಗಳನ್ನ ಪಾಲಿಸ್ತೀವಿ. ನಮ್ಗೆ ಪೋಷಕಾಂಶಗಳು ಸಿಗುವುದು ಪೂರ ಮತ್ತೆ ಕುಪೋಷಣೆ ನಮ್ಮಿಂದ ಉಳಿಯುವುದು ದೂರ.
ಸರ್ಯಾಗ್ ಹೇಳ್ದೆ ಆರ್ತಿ.
ಚರ್ಚೆಯ ವಿಷಯಗಳು: ಗರ್ಭಿಣಿಯರಾದ ನಜ್ಮಾ ಮತ್ತು ಆರತಿಗೆ ಅಧಿಕವಾಗಿ ಆಹಾರ ಸೇವಿಸುವ ಮತ್ತು ಪೋಷಣೆಯ ಅವಶ್ಯಕತೆ ಯಾಕೆ ಇದೆ? ಗರ್ಭಿಣಿಯ ಪೋಷಣೆಗೆ ಸಂಬಂಧಿಸಿದ 5 ಸೂತ್ರಗಳು ಯಾವುವು? ಕೆಂಪು ಗುಳಿಗೆ ಯಾಕೆ ತೆಗೆದುಕೊಳ್ಳಬೇಕು? ಕ್ಯಾಲ್ಸಿಯಂ ಗುಳಿಗೆ ತೆಗೆದುಕೊಳ್ಳುವ ಅವಶ್ಯಕತೆ ಏಕೆ? ಅಶುದ್ಧವಾದ ಆಹಾರ ತಿನ್ನುವುದರ ಪರಿಣಾಮವೇನು? ಪತಿ ಮತ್ತು ಅವನ ಕುಟುಂಬ ಗರ್ಭಿಣಿಯನ್ನು ಹೇಗೆ ನೋಡಿಕೊಳ್ಳಬೇಕು? IFA ಮಾತ್ರೆಗಳನ್ನು ಸೇವಿಸುವಾಗ ಯಾವ ಯಾವ ಅಂಶಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು? ನೆನಪಿಡಿ, ಗರ್ಭಿಣಿ ಸಮತೋಲನ ಆಹಾರವನ್ನು ಸೇವಿಸಬೇಕು. ಬೇಳೆಕಾಳುಗಳು, ಹಸಿರು ತರಕಾರಿಗಳು ಹಾಗೂ ಸೊಪ್ಪು ಮತ್ತು ಹಳದಿ ಹಾಗೂ ಕೆಂಪು ಬಣ್ಣದ ಹಣ್ಣುಗಳನ್ನು ಸೇವಿಸಬೇಕು. ಗರ್ಭಿಣಿ ಮಹಿಳೆ ಶುದ್ಧವಾದ ಆಹಾರ ಮತ್ತು ನೀರನ್ನು ಸೇವಿಸಬೇಕು. ಊಟಕ್ಕೆ ಮುಂಚೆ ಹಾಗೂ ಶೌಚಾಲಯ ಬಳಸಿದ ನಂತರ ಕೈಗಳನ್ನು ಸಾಬೂನಿನಿಂದ ಸ್ವಚ್ಛಗೊಳಿಸಬೇಕು. ಗರ್ಭಿಣಿಯರು ಪಾಲಿಸಬೇಕಾದ 5 ಸೂತ್ರಗಳು. 1. ಮಧ್ಯಾಹ್ನದ ವೇಳೆ ಕಡಿಮೆ ಎಂದರೂ 1 ಗಂಟೆಯಷ್ಟು ವಿಶ್ರಾಂತಿ ಪಡೆಯಬೇಕು. 2. ಗರ್ಭಿಣಿಯು ಎರಡನೇ ತ್ರೈಮಾಸಿಕದಲ್ಲಿ ಜಂತುಹುಳುವಿನ ಮಾತ್ರೆ ಸೇವಿಸಬೇಕು. 3. ಪ್ರತಿನಿತ್ಯ IFA ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು. ಕಡಿಮೆ ಎಂದರೂ 9 ತಿಂಗಳೊಳಗೆ 180 ಮಾತ್ರೆ ಸೇವಿಸಬೇಕು. 4. ಗರ್ಭವತಿಯಾದ 4 ತಿಂಗಳಿನಿಂದ ಕ್ಯಾಲ್ಸಿಯಂ ಮಾತ್ರೆ ಸೇವಿಸಬೇಕು. 5. ದಿನದಲ್ಲಿ 5 ಬಾರಿ ಆಹಾರ ಸೇವಿಸಬೇಕು. 6. ಗರ್ಭಿಣಿಯ ಪತಿ ಮತ್ತು ಮನೆಯವರು, ಪರಿವಾರದ ಪ್ರತಿ ಸದಸ್ಯರು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಗರ್ಭಿಣಿಗೆ ವಿಶ್ರಾಂತಿ ಹಾಗೂ ಸಮತೋಲನ ಆಹಾರ ಸಿಗುವಂತೆ ಉಪಚರಿಸಬೇಕು ಮತ್ತು ಅವರನ್ನು ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆಗೆ ಕರೆದುಕೊಂಡು ಹೋಗಬೇಕು.